ಬಂಧುಗಳೇ, ಜೈ ಭೀಮ್, ನಮೋ ಬುದ್ಧಾಯ ಎಲ್ರಿಗೂ. ಕರ್ನಾಟಕ ನಾಡಿನ ಎಲ್ಲ ಅಂಬೇಡ್ಕರ್ವಾದಿ ಬೌದ್ಧ ಉಪಾಸಕರುಗಳಿಗೆ ಸಂತೋಷದ ಸುದ್ದಿ. ಏನು ಕಳೆದ ಒಂದು ತಿಂಗಳಿಂದ ಎಲ್ಲರ ಶ್ರಮದಿಂದ, ಕರ್ನಾಟಕ ರಾಜ್ಯದ ಎಲ್ಲ ದಲಿತ, ಬಹುಜನ, ಬೌದ್ಧ ನಾಯಕರುಗಳ ಶ್ರಮದಿಂದ ಬೌದ್ಧ ದಾಖಲಾತಿ ಆಂದೋಲನ ಸಮಿತಿಯ ಇನಿಷಿಯೇಟ್ ಮಾಡಿದಂತಹ ಒಂದು ಶ್ರಮದಿಂದ ಏನು ಕರ್ನಾಟಕ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆ ಒಂದು ಅಧಿಸೂಚನೆಯನ್ನು ಹೊರಡಿಸಿದೆ. ಆ ಅಧಿಸೂಚನೆಯ ಕಾಪಿ ನನ್ನ ಕೈಲಿದೆ. ಇದೀಗ ತಾನೇ ಇವತ್ತು ಬೆಳಗ್ಗೆನೂ ಕೂಡ ನಾವು ಸಮಾಜ ಕಲ್ಯಾಣ ಇಲಾಖೆಯ ಸಚಿವರನ್ನ ಭೇಟಿ ಮಾಡಿದ್ವಿ. ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಎಲ್ಲ ಅಧಿಕಾರಿಗಳನ್ನು ಕರೆದು ಅಲ್ಲೇ ಈ ಆದೇಶವನ್ನು ಹೊರಡಿಸುವಂತಹ ಎಲ್ಲ ಒಂದು ತಯಾರಿಯನ್ನು ಮಾಡಿಕೊಂಡಿದ್ರು. ಅಧಿಸೂಚನೆ ಕೈಗೆ ಬಂದಿದೆ. ಇದನ್ನ ಸಾಮಾಜಿಕ ಜಾಲತಾಣದಲ್ಲಿ ಎಲ್ರಿಗೂ ಹಂಚಲಾಗುತ್ತೆ. ಹಾಗಾಗಿ ಎಲ್ಲರೂ ಬಹಳ ಧೈರ್ಯವಾಗಿ, ಬಹಳ ಆನಂದವಾಗಿ ಧರ್ಮದ ಕಾಲಮಲ್ಲಿ ಬೌದ್ಧ ಅಂತ ಬರೆಸ್ಕೊಂಡು ಅವರ ಪರಿಶಿಷ್ಟ ಜಾತಿಯ ಸರ್ಟಿಫಿಕೇಟನ್ನು ತಗೊಳ್ಳೋಕ್ಕೆ ಅವಕಾಶ ಇದೆ. ಅದೊಂದಕ್ಕೆ ಮಾತ್ರ ಅಲ್ಲ, ಇದನ್ನು ನಾನು ಓದಿ ಹೇಳ್ಬಿಡ್ತೀನಿ ನಿಮಗೆ. ನಾನು ಬಹಳ ವಿಶೇಷವಾದಂತಹ ಒಂದು ಅಧಿಸೂಚನೆ ಇದು. ಸುತ್ತೋಲೆ ಅಲ್ಲ ಇದು, ಕರ್ನಾಟಕ ಸರ್ಕಾರದ ನಡಾವಳಿಗಳು. ಅಂದರೆ ಇದು ಆದೇಶ ಪ್ರತಿ. ಇದು ವಿಷಯ ಕರ್ನಾಟಕ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿರುವ 101 ಪರಿಶಿಷ್ಟ ಜಾತಿಯವರು ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡಿದ್ದಲ್ಲಿ ಅಂತಹವರಿಗೆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ನೀಡುವ ಬಗ್ಗೆ ಕ್ಲಿಯರ್ ಕಟ್ ಆಗಿದೆ, ಓದಲಾಗಿದೆ. ಇದು ಮೊದಲನೇದು ಯಾವ್ಯಾವ ಸುತ್ತೋಲೆಯನ್ನ ಅಂದರೆ ಉಲ್ಲೇಖವನ್ನ ಮಾಡಲಿದ್ದಾರೆ. 1, 2, 3, 4, 5, 6 ಸುತ್ತೋಲೆಗಳನ್ನು ಉಲ್ಲೇಖವನ್ನು ಮಾಡಲಾಗಿದೆ. 1990, 2013, 2016, 2017 ಮತ್ತು ಏನು ಗೆಜೆಟ್ ಆಗಿದೆ 1990 ಜೂನ್ 3, 1990ರ ಅಮೆಂಡ್ಮೆಂಟ್ ಅಂತ ನಾವೇನು ಹೇಳ್ತಾ ಇದ್ವಿ, ಅದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಲಾಗಿದೆ. ಪ್ರಸ್ತಾವನೆ ಏನು ಅಂದರೆ ಸ್ಪಷ್ಟವಾಗಿ ಓದ್ಬಿಡ್ತೀನಿ. ಮೇಲೆ ಓದಲಾದ ಕ್ರಮಾಂಕ 1 ಸುತ್ತೋಲೆಯಲ್ಲಿ ಭಾರತ ಸರ್ಕಾರದಲ್ಲಿ ದಿನಾಂಕ 20-11-1990 ಪತ್ರದಲ್ಲಿ ನೀಡಿರುವ ಸೂಚನೆಗಳ ಅನ್ವಯ, ಅಂದರೆ ಗೆಜೆಟ್ 1990 ಅಮೆಂಡ್ಮೆಂಟ್ ಆಕ್ಟ್ ಅದರ ಅನ್ವಯ ಕರ್ನಾಟಕ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿರುವ 101 ಪರಿಶಿಷ್ಟ ಜಾತಿಯವರು, ಇದು ನಾನು ಆಗಲೇ ಹೇಳ್ತಾ ಇದ್ದೆ, ಇದು ಯಾವುದೋ ಬರೀ ಹೊಲೆಯ ಮಾದಿಗರಿಗೆ ಸಂಬಂಧಪಟ್ಟದ್ದಲ್ಲ, ಇದು ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿರ್ತಕ್ಕಂಥ 101 ಸಮುದಾಯದವರು ಕೂಡ ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡಲ್ಲಿ ಅಂಥವರಿಗೆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ನೀಡಲು ಮತ್ತು ಧರ್ಮದ ಕಾಲಂನಲ್ಲಿ ಬೌದ್ಧ ಧರ್ಮ ಎಂದು ನಮೂದಿಸಲು ಕ್ರಮಾಂಕ 2ರಂತೆ ಸಂಬಂಧಿಸಿದ ಎಲ್ಲಾ ಜಾತಿ ಪ್ರಮಾಣ ಪತ್ರ ನೀಡುವ ಪ್ರಾಧಿಕಾರಿಗಳಿಗೆ ತಿಳಿಸಲಾಗಿತ್ತು. ಈ ಮೊದಲೇ ತಿಳಿಸಲಾಗಿತ್ತು, ಆದರೆ ಅದು ಪವರ್ಫುಲ್ ಆಗಿ ಪರಿಣಾಮಕಾರಿಯಾಗಿ ಇಂಪ್ಲಿಮೆಂಟ್ ಆಗಿರಲಿಲ್ಲ. ಮೇಲೆ ಓದಲಾದ ಕ್ರಮಾಂಕ 3ರಲ್ಲಿ ಎಲ್ಲಾ ರಾಜ್ಯಗಳ ಮುಖ್ಯ ಕಾರ್ಯದರ್ಶಿಗಳಿಗೆ ಬೌದ್ಧ ಧರ್ಮಕ್ಕೆ ಮತಾಂತರ ಹೊಂದಿದ್ದ ಪರಿಶಿಷ್ಟ ಜಾತಿಯವರಿಗೆ ಜಾತಿ ಪ್ರಮಾಣ ಪತ್ರವನ್ನು ನೀಡುವ ಬಗ್ಗೆ ಮತ್ತೊಮ್ಮೆ ಪತ್ರ ಮುಖೇನ ತಿಳಿಸಿರುತ್ತಾರೆ. ಮುಂದುವರಿದು ಮೇಲೆ ಓದಲಾದ ಕ್ರಮಾಂಕ 5ರಂತೆ ಭಾರತ ಸಂವಿಧಾನದ ತಿದ್ದುಪಡಿ ಮಾಡಿ, ಭಾರತ ಸಂವಿಧಾನಕ್ಕೆ ತಿದ್ದುಪಡಿ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಆ ತಿದ್ದುಪಡಿ ಮಾಡಿ ಅಧಿಸೂಚಿಸಲಾಗಿದೆ. ಇದನ್ನ ಕರ್ನಾಟಕ ಸರ್ಕಾರವೇ ಅಧಿಕೃತವಾಗಿ ಹೇಳಲಾಗಿದೆ. ಅಂದ್ರೆ ಭಾರತದ ಸಂವಿಧಾನ ತಿದ್ದುಪಡಿ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ಬಗ್ಗೆ ಈಗಾಗಲೇ ಸುತ್ತೋಲೆ ಹೊರಡಿಸಿದ್ದರು. 1992ರಲ್ಲೂ ಒಂದು ಸುತ್ತೋಲೆ ಹೊರಡಿತ್ತು, 2013ರಲ್ಲೂ ಕೂಡ ಒಂದು ಸುತ್ತೋಲೆ ಹೊರಟಿತ್ತು. ಸುತ್ತೋಲೆ ಅಂದ್ರೆ ಅದನ್ನು ಯಾರು ಗಂಭೀರವಾಗಿ ಪರಿಗಣಿಸಿರಲಿಲ್ಲ. ಹಾಗಾಗಿ ಈ ಬಾರಿ ಸರ್ಕಾರದ ಮೇಲೆ ಒತ್ತಡವನ್ನು ತಂದು ಅಧಿಸೂಚನೆ ಆದೇಶ, ಸರ್ಕಾರಿ ಆದೇಶವೇ ಹೊರಟಿದೆ. ಸುತ್ತೋಲೆ ಹೊರಡಿಸಿದ್ರೂ ಸಹ ಮತ್ತೆ ಹಲವಾರು ಸಂಘ ಸಂಸ್ಥೆಗಳು ಮನವಿಯನ್ನು ಸಲ್ಲಿಸಿ ಸ್ಪಷ್ಟೀಕರಣ ಮತ್ತು ಸೂಕ್ತ ಸರ್ಕಾರದ ಆದೇಶ ಹೊರಡಿಸುವಂತೆ ಕೋರಿರುತ್ತಾರೆ. ನಾವು ಈ ಸಲ ಸ್ಪಷ್ಟವಾಗಿ ಸರ್ಕಾರಕ್ಕೆ ಮನವಿ ಮಾಡಿದ್ವಿ, ಇದು ಕೇವಲ ಸುತ್ತೋಲೆ ಅಲ್ಲ, ಇದು ಸರ್ಕಾರದ ಆದೇಶ ಅಂತಾನೆ ಹೊರಡಿಸಿ ಅಂತ. ಆ ಎಲ್ಲ ಮನವಿಗೆ ಸ್ಪಂದಿಸಿ ಆದೇಶವನ್ನು ಹೊರಡಿಸಿದ್ದಾರೆ. ಹಾಗಾಗಿ ಈ ಕೆಳಕಂಡ ಆದೇಶ ನೋಡಿ, ಇದು ಆದೇಶ, ಇದು ಈ ಕೆಳಕಂಡ ಆದೇಶ, ಈ ಕೆಳಕಂಡ ಆದೇಶ, ಸರ್ಕಾರದ ಆದೇಶ ಸಂಖ್ಯೆ, ಸರ್ಕಾರಿ ಕರ್ನಾಟಕ ಸರ್ಕಾರ E 585 SLP 2025, Bengaluru, ದಿನಾಂಕ 6/10/2025, 6/10/2025. ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಕರ್ನಾಟಕ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿರುವ 101 ಪರಿಶಿಷ್ಟ ಜಾತಿಯವರು ಬೌದ್ಧ ಧರ್ಮಕ್ಕೆ ಮತಾಂತರ ಹೊಂದಿದ್ದಲ್ಲಿ ಅಂತವರಿಗೆ ಕರ್ನಾಟಕ ಅನುಸೂಚಿತ ಜಾತಿಗಳು, ಅನುಸೂಚಿತ ಬುಡಕಟ್ಟುಗಳು ಮತ್ತು ಇತರೆ ಹಿಂದುಳಿದ ವರ್ಗ ಬ್ರಾಕೆಟಲ್ಲಿ ನೇಮಕಾತಿ ಮುಂತಾದವುಗಳ ಮೀಸಲಾತಿ ಅಧಿನಿಯಮ 1990 ಬ್ರಾಕೆಟಲ್ಲಿ ತಿದ್ದುಪಡಿ 1990 ಅಮೆಂಡ್ಮೆಂಟ್ ಅಧಿನಿಯಮ 2024 ಮತ್ತು ನಿಯಮಗಳು 1992ರಂತೆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ನೀಡಲು ಆದೇಶಿಸಿದೆ. ಮುಂದುವರಿದು ಜಾತಿ ಪ್ರಮಾಣ ಪತ್ರ ನೀಡುವ ಸಂಬಂಧ ಪ್ರಾಧಿಕಾರಿಗಳು ಈ ಕೆಳಕಂಡಂತೆ ಕ್ರಮ ವಹಿಸುವುದು. ಇಲ್ಲಿ ಕ್ಲಿಯರ್ ಕಟ್ ಆಗಿ ಆದೇಶ ಇದೆ ಬಂಧುಗಳೇ. ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಪಡೆಯುವ ಅರ್ಜಿಗಳಲ್ಲಿ ಧರ್ಮದ ಕಾಲಂನಲ್ಲಿ ಬೌದ್ಧ ಬ್ರಾಕೆಟ್ ಅಲ್ಲಿ ಬುದ್ಧಿಸಂ ಎಂದು ನಮೂದಿಸಲು ಅವಕಾಶವನ್ನು ಕಲ್ಪಿಸುವುದು. ನೋಡಿ, ಈಗ ಎಷ್ಟೋ ಜನಕ್ಕೆ ಅಡ್ಮಿಷನ್ ಟೈಮಲ್ಲಿ ಅಂದ್ರೆ ಏನು ಪರಿಶಿಷ್ಟ ಜಾತಿಯ ಪ್ರಮಾಣ ಪತ್ರವನ್ನು ಪಡಿಬೇಕಾದ್ರೆ ಒಂದು ಅಪ್ಲಿಕೇಶನ್ ಫಿಲಪ್ ಮಾಡಬೇಕಾಗಿರ್ತಿತ್ತಲ್ಲ, ಆ ಅಪ್ಲಿಕೇಶನ್ ಅಲ್ಲೇನೆ ಇರ್ತಿರ್ಲಿಲ್ಲ, ಏನು ಅದು ಅದರ ಅವಕಾಶವನ್ನ ಕೊಟ್ಟಿರ್ಲಿಲ್ಲ. ಧರ್ಮದ ಕಾಲಮಲ್ಲಿ ಬೌದ್ಧ ಅಂತ ಬರೆದ್ರೆ 101 ಜಾತಿಗಳು ಓಪನ್ ಆಗ್ತಕ್ಕಂಥದ್ದು ಸಾಧ್ಯ ಆಗ್ತಿರ್ಲಿಲ್ಲ. ಈಗ ಕ್ಲಿಯರ್ ಕಟ್ ಆದಂತ ಸರ್ಕಾರಿ ಆದೇಶ ಆಗಿದೆ. ಸರ್ಕಾರಿ ಆದೇಶವನ್ನ ಎಲ್ಲರೂ ಫಾಲೋ ಮಾಡಬೇಕು, ಅನುಸರಣೆ ಮಾಡಲೇಬೇಕು. ಮಾಡಲಿಲ್ಲ ಅಂದ್ರೆ ಅದು ಶಿಸ್ತಿನ ಕ್ರಮ ಆಗುತ್ತೆ. ಆ ಆದೇಶ ಏನು ಅಂತಂತ ಹೇಳಿದ್ರೆ, ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಪಡೆಯುವ ಅರ್ಜಿಗಳಲ್ಲಿ ಇನ್ನು ಮೇಲೆ ಧರ್ಮದ ಕಾಲಮಲ್ಲಿ ಬೌದ್ಧ ಬ್ರಾಕೆಟ್ ಅಲ್ಲಿ ಬುದ್ಧಿಸಂ ಎಂದು ನಮೂದಿಸಲು ಅವಕಾಶ ಕಲ್ಪಿಸುವುದು. ಇದನ್ನ ಕಂದಾಯ ಇಲಾಖೆ ಮಾಡುತ್ತೆ, ಮಾಡಬೇಕು ತಂತ್ರಾಂಶದಲ್ಲಿಯೂ ಕೂಡ. ಎರಡನೇದು ಕ್ಲಿಯರ್ ಕಟ್ ಆದೇಶ, ಅಡ್ಮಿಷನ್ ಟೈಮಲ್ಲಿ ತುಂಬಾ ಸ್ಕೂಲು ಕಾಲೇಜುಗಳಲ್ಲಿ ಬೌದ್ಧರು ಅಂತ ಬರ್ಕೊಳ್ಳಿ ಅಂದ್ರೆ ತೊಂದರೆ ಕೊಡ್ತಾ ಇದ್ರು, ಬರ್ಕೋತಾ ಇರ್ಲಿಲ್ಲ. 2013 ಸುತ್ತೋಲೆ ತೋರಿಸಿದ್ರು ಕೂಡ ತೊಂದರೆ ಕೊಡ್ತಾ ಇದ್ರು. ಈಗ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಶಾಲೆಗಳು, ಖಾಸಗಿ ಶಾಲೆಗಳು, ಇತರ ಎಲ್ಲ ಶೈಕ್ಷಣಿಕ ಸಂಸ್ಥೆಗಳು, ಅದು ಡಿಗ್ರಿ ಕಾಲೇಜ್ ಇರ್ಬೋದು, PU college ಇರ್ಬೋದು, ಯೂನಿವರ್ಸಿಟಿಗಳಿರ್ಬೋದು, ಎಲ್ಲವೂ ಕೂಡ ಆ ಶೈಕ್ಷಣಿಕ ಸಂಸ್ಥೆಗಳಲ್ಲಿನ ದಾಖಲೆಗಳಲ್ಲಿ ಅರ್ಜಿದಾರರು ಅಥವಾ ಪೋಷಕರು ಇಚ್ಛಿಸಿದ್ದಲ್ಲಿ ಧರ್ಮದ ಕಾಲಂನಲ್ಲಿಯೂ ಸಹ ಬೌದ್ಧ ಬ್ರಾಕೆಟಲ್ಲಿ ಬುದ್ಧಿಸಂ ಎಂದು ನಮೂದಿಸಲು ಅವಕಾಶವನ್ನು ನೀಡಬೇಕು ಅಂತಕ್ಕಂಥದ್ದು ಆದೇಶ. ಕರ್ನಾಟಕ ಸರ್ಕಾರದ ಎಲ್ಲ ಇಲಾಖೆಗಳು, ನಿಗಮ ಮಂಡಳಿಗಳು, ಇತರೆ ಸಂಸ್ಥೆಗಳು ಸದರಿ ಆದೇಶದಂತೆ ಕ್ರಮ ವಹಿಸುವುದು. ಇದು ಕೇವಲ ಒಂದು ಇಲಾಖೆಗೆ ಸಂಬಂಧಪಟ್ಟದಲ್ಲ, ಸರ್ಕಾರಿ ಆದೇಶ ಇದು. ಕರ್ನಾಟಕ ಸರ್ಕಾರದ ಎಲ್ಲ ಇಲಾಖೆಗಳು, 46 ಇಲಾಖೆಗಳು ಏನು ಬರ್ತವೋ ಆ 46 ಇಲಾಖೆಗಳು ಕೂಡ ಈ ಒಂದು ಏನು ಆದೇಶವನ್ನ ಫಾಲೋ ಮಾಡಬೇಕಾಗುತ್ತೆ. ಸೊ ಕರ್ನಾಟಕ ರಾಜ್ಯಪಾಲರ ಆಜ್ಞಾನುಸಾರ ಮತ್ತು ಅವರ ಹೆಸರಿನಲ್ಲಿ ರಾಜ್ಯಪಾಲರ ಆಜ್ಞೆಯನ್ನ ಪಡ್ಕೊಂಡು ಇದು ಅಧಿಕೃತವಾಗಿ ಬಂದಿದೆ. ಎಷ್ಟೋ ನಮ್ಮ ಸ್ನೇಹಿತರು, ಸಹೋದರರು ಬಹಳ ಕಾಳಜಿಯಿಂದ, ಅಯ್ಯೋ ಸರ್ಕಾರದ ಅಧಿಸೂಚನೆ ಬಂದಿಲ್ಲ, ಆದೇಶ ಬಂದಿಲ್ಲ, ಇಲ್ಲಿ ರಾಜ್ಯಪಾಲರು ಸಹಿ ಆಗಬೇಕು ಅಂತ ಕರ್ನಾಟಕ ರಾಜ್ಯಪಾಲರ ಆಜ್ಞಾನುಸಾರ ಅವರ ಹೆಸರಲ್ಲಿ ಎಂ ಸುಮಿತ್ರಾ, ಸರ್ಕಾರದ ಉಪ ಕಾರ್ಯದರ್ಶಿಗಳು, ಸಮಾಜ ಕಲ್ಯಾಣ ಇಲಾಖೆ ಸೈನ್ ಅನ್ನ ಮಾಡಿದ್ದಾರೆ. ನೋಡ್ರಿ, ಸೈನ್ ಮಾಡಿದ್ದಾರೆ. ಇಲ್ಲಿ ರಾಜ್ಯಪಾಲರ ಆಜ್ಞಾನುಸಾರ, ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ರಾಜ್ಯಪಾಲರ ಆಜ್ಞಾನುಸಾರ ಆಗಿರ್ತಕ್ಕಂಥದ್ದು. ಯಾರ್ಯಾರಿಗೆ ಈ ಪ್ರತಿಯನ್ನ ಕಳಿಸಲಾಗಿದೆ? ಯಾಕೆಂದ್ರೆ ಒಬ್ರು ಫಾಲೋ ಮಾಡಿ ಒಬ್ರು ಬಿಡಕ್ಕೆ ಸಾಧ್ಯ ಇಲ್ಲ. ಇವರಿಗೆ ಮಹಾಲೇಖಪಾಲರು, ಲೆಕ್ಕ ಪರಿಶೋಧನೆ 1 ಮತ್ತು 2, ಕರ್ನಾಟಕ, ಬೆಂಗಳೂರು. ಎರಡನೇದು ಸರ್ಕಾರದ ಪ್ರಧಾನ ಕಾರ್ಯದರ್ಶಿ, ಕಂದಾಯ ಇಲಾಖೆ, ಕ್ಯಾಟ್ ಸರ್ಟಿಫಿಕೇಟ್ ಅನ್ನ ಇಶ್ಯೂ ಮಾಡೋದು ಕಂದಾಯ ಇಲಾಖೆ. ಅಲ್ಲಿನ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಯವರಿಗೆ ಬಹುಮಹಡಿಗಳ ಕಟ್ಟಡ ಬೆಂಗಳೂರಿಗೆ ಹೋಗಿದೆ ಅಂದ್ರೆ ಇದು ಎಲ್ಲಾ ತಹಸೀಲ್ದಾರ್ಗಳ ಕಚೇರಿಗಳಿಗೆ, DC ಕಚೇರಿಗಳಿಗೆ ಅಧಿಸೂಚನೆ ಹೋಗಿದೆ, ಆದೇಶ ಹೋಗಿದೆ. ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಬಹುಮಹಡಿಗಳ ಕಟ್ಟಡ, ಬೆಂಗಳೂರು. ಇನ್ನು ಮೇಲೆ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಶಾಲೆ ಕಾಲೇಜಲ್ಲಿ ಇದನ್ನ ಇಲ್ಲ, ನಾವು ಮಾಡೋಕ್ಕಾಗಲ್ಲ ಅಂತ ಹೇಳಕ್ಕಾಗಲ್ಲ. ಇದು ಕರ್ನಾಟಕ ಸರ್ಕಾರದ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಎಲ್ಲ ಪ್ರೈಮರಿ ಶಾಲೆಯಿಂದ ಹಿಡ್ಕೊಂಡು ಯೂನಿವರ್ಸಿಟಿಗಳ ತನಕ, ಕುಲಪತಿಗಳ ತನಕ ಇದು ಆದೇಶ ಪ್ರತಿ ಹೋಗಿದೆ. ಸರ್ಕಾರದ ಪ್ರಧಾನ ಕ್ಷಮಿಸಿ, ಒಂದು ಕಾಲ್ ಬಂತು ನಡುವೆ. ಮತ್ತು ಇದು ಕರ್ನಾಟಕ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ, ಉನ್ನತ ಶಿಕ್ಷಣ ಇಲಾಖೆ, ಬಹುಮಹಡಿಗಳ ಕಟ್ಟಡ. ಉನ್ನತ ಶಿಕ್ಷಣ ಇಲಾಖೆ, ಬಹುಮಹಡಿಗಳ ಕಟ್ಟಡ. ಅಂದ್ರೆ ಮೈಸೂರು ಯೂನಿವರ್ಸಿಟಿಯ ಸಹೋದರರು ಮರಿದೇವಯ್ಯ ಅವರು ಕಾಲ್ ಮಾಡಿ ಹೇಳಿದ್ರು, ಸರ್ ಹಣ ಯೂನಿವರ್ಸಿಟಿಗಳಲ್ಲಿ ತಗೋತಾ ಇಲ್ಲ ಸರ್, ಯೂನಿವರ್ಸಿಟಿಗಳಲ್ಲಿ ಇದನ್ನ ಕನ್ಸಿಡರ್ ಮಾಡ್ತಾ ಇಲ್ಲ ಅಂತ.
ನಾವು ಸರ್ಕಾರಕ್ಕೆ ಮನವಿ ಮಾಡಿದ್ವಿ. ಇದು ಉನ್ನತ ಶಿಕ್ಷಣ ಇಲಾಖೆಗಳಿಗೂ ಹೋಗಿದೆ, ಎಲ್ಲ ಯೂನಿವರ್ಸಿಟಿಗಳಿಗೂ ಕುಲಪತಿಗಳಿಗೂ ಇದು ಹೋಗಿದೆ. ಹಾಗಾಗಿ ಯೂನಿವರ್ಸಿಟಿಗಳಲ್ಲಿ ಸ್ಕಾಲರ್ಶಿಪ್ ಆಗಿರ್ಬೋದು ಅಥವಾ ಯಾವುದೇ ಸಂದರ್ಭದಲ್ಲೂ ಕೂಡ ಇದನ್ನು ನಾವು ಅಪ್ಲೈ ಮಾಡಬಹುದು, ಸರ್ಕಾರದ ಆದೇಶ ಆಗಿದೆ. ಪ್ರಾದೇಶಿಕ ಆಯುಕ್ತರು ಬೆಂಗಳೂರು, ಮೈಸೂರು, ಬೆಳಗಾವಿ ಮತ್ತು ಕಲಬುರಗಿ ಕಂದಾಯ ವಿಭಾಗಗಳು, 4 ವಿಭಾಗಗಳಿಗೂ, 4 ಝೋನ್ ಇದೆ ಕರ್ನಾಟಕದಲ್ಲಿ, 4 ಝೋನಿಗೂ ಅಂದ್ರೆ ಎಲ್ಲಾ ಜಿಲ್ಲೆಗಳಿಗೂ ಇದು ರವಾನೆ ಆಗಿದೆ ಎಲ್ಲಾ ಇಲಾಖೆಗೆ. ಆಯುಕ್ತರು ಸಮಾಜ ಕಲ್ಯಾಣ ಇಲಾಖೆ ಬಹುಮಹಡಿ ಕಟ್ಟಡ ಬೆಂಗಳೂರು ಮತ್ತು ಪೊಲೀಸ್ ಮಹಾನಿರ್ದೇಶಕರು ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ಬೆಂಗಳೂರು, ಇಲ್ಲೂ ಸಹ ಇದು ಹೋಗಿದೆ. ಆಯುಕ್ತರು ಕಂದಾಯ ಇಲಾಖೆ ಬಹುಮಹಡಿಗಳ ಕಟ್ಟಡ ಇಲ್ಲೂ ಹೋಗಿದೆ. ಆಯುಕ್ತರು ಉನ್ನತ ಶಿಕ್ಷಣ ಇಲಾಖೆ ಶೇಷಾದ್ರಿ ರಸ್ತೆ ಬೆಂಗಳೂರು, ಎಲ್ಲಾ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳಿಗೆ ಇದು ಹೋಗಿದೆ. ಮತ್ತು ಎಲ್ಲಾ ಜಿಲ್ಲೆಗಳ ವಿಶ್ವವಿದ್ಯಾಲಯದ ಕುಲಪತಿಗಳಿಗೂ ಕೂಡ ಈ ಆದೇಶ ಹೋಗಿದೆ. ಎಲ್ಲಾ ಜಿಲ್ಲೆಯ ಉಪ ವಿಭಾಗ ಅಧಿಕಾರಿಗಳು, ತಹಸೀಲ್ದಾರರು ಮತ್ತು ಎಲ್ಲ ನಾಡ ಕಚೇರಿಗಳಿಗೂ, ಫೈನಲಿ ಕ್ಯಾಟ್ ಸರ್ಟಿಫಿಕೇಟ್ನ ಇಶ್ಯೂ ಮಾಡ್ತಕ್ಕಂಥ ನಾಡ ಕಚೇರಿಗಳು, ತಹಸೀಲ್ದಾರ್ ಕಚೇರಿಗಳಿಗೂ ಇದು ಆದೇಶವಾಗಿ ಹೋಗಿದೆ. ಮತ್ತು ಎಲ್ಲ ಜಿಲ್ಲೆಯ ನಿರ್ದೇಶಕರು ಮತ್ತು ಇದನ್ನು ತಂತ್ರಾಂಶದಲ್ಲಿ ಅಳವಡಿಕೆ ಮಾಡೋರು ಯಾರು ಅಂದ್ರೆ ನಿರ್ದೇಶಕರು ಅಟಲ್ ಜನಸ್ನೇಹಿ ಕೇಂದ್ರ ಬೆಂಗಳೂರು. ತಂತ್ರಾಂಶದಲ್ಲಿ ಬಂದಿಲ್ಲ, ಕಂಪ್ಯೂಟರೈಸ್ಡ್ ಆಗಿಲ್ಲ ಅಂತ ಇದ್ವಲ್ಲ, ಅದನ್ನ ಮಾಡೋರು ಯಾರು ಅಂದ್ರೆ ನಾವೀಗಾಗಲೇ ಅಟಲ್ಜಿ ಜನಸ್ನೇಹಿಗೂ ಒಂದು ಮೆಮೊರಂಡಮ್ ಕೊಟ್ಟಿದ್ವಿ. ಅವ್ರು ಹೇಳಿದ್ದೇನು ಅಂದ್ರೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಅಥವಾ ಕಂದಾಯ ಇಲಾಖೆಯಿಂದ ನಮಗೊಂದು ಅಧಿಸೂಚನೆ ಬಂದ್ರೆ, ಇನ್ಸ್ಟ್ರಕ್ಷನ್ಸ್ ಬಂದ್ರೆ ನಮಗೆ ಅರ್ಧ ಗಂಟೆ ಕೆಲಸ ಅದು ಅಂತ ಹೇಳಿದ್ರು. ಈಗ ನಾವು ಅವ್ರಿಗೆ ಸಪರೇಟ್ ಆಗು ಮೆಮೊರಂಡಮ್ನ ಕೊಟ್ಟಿದ್ವಿ ಮತ್ತು ಸರ್ಕಾರದಿಂದನೇ ಕೂಡ ನೇರವಾಗಿ ನಿರ್ದೇಶಕರು ಅಟಲ್ಜಿ ಜನಸ್ನೇಹಿ ಕೇಂದ್ರಕ್ಕೆ ಈ ಆದೇಶ ಪ್ರತಿ ಹೋಗಿದೆ. ಮತ್ತು ಕೊನೆಯದಾಗಿ ಎಲ್ಲಾ ಜಿಲ್ಲೆಗಳ ಜಿಲ್ಲಾ ನೋಂದಣಾಧಿಕಾರಿಗಳು, ಒಂದೊಂದ್ಸಲ ಏನಾಗ್ತಾ ಇತ್ತು, ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗ್ತಾ ಇತ್ತು. ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆದ್ರೆ ಧರ್ಮ ಬೌದ್ಧ, ಜಾತಿ ಪರಿಶಿಷ್ಟ ಜಾತಿ ಅಂತ ಹೇಳಿ ಮತ್ತೆ ಅದನ್ನ ಏನು ಫೆಸಿಲಿಟಿ ಬರ್ತಾ ಇತ್ತು. ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆದಾಗ ಶೆಡ್ಯೂಲ್ ಕ್ಯಾಸ್ಟ್ ಅವರು ಅದನ್ನ ಧರ್ಮ ಬೌದ್ಧ ಅಂತ ಬರ್ಸ್ಕೊಂಡ್ರೆ ಕೊಡಕ್ ಸಾಧ್ಯ ಆಗ್ತಿರ್ಲಿಲ್ಲ ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ಹಾಗಾಗಿ ಎಲ್ಲಾ ಜಿಲ್ಲೆಗಳ ನೋಂದಣಾಧಿಕಾರಿಗಳಿಗೂ ಕೂಡ ಈ ಪ್ರತಿ ಹೋಗಿದೆ. ಕ್ರಮ ಸಂಖ್ಯೆ 10ರಿಂದ 14ರವರೆಗೆ ಆಯುಕ್ತರು ಸಮಾಜ ಕಲ್ಯಾಣ ಇಲಾಖೆಯವರ ಮುಖೇನ, ಕೊನೆಯದು 15 ಶಾಖಾ ರಕ್ಷಾ ಕಡತ ಹೆಚ್ಚುವರಿ ಪ್ರತಿ. ಇದು ಒಂದು ಪ್ರತಿ ಸರ್ಕಾರದ ಕಚೇರಿ ಕಡತದಲ್ಲೂ ಇರುತ್ತೆ. ಇದನ್ನ ಹೊರಡಿಸಿರ್ತಕ್ಕಂಥವ್ರು ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಸಚಿವರ ಆಪ್ತ ಕಾರ್ಯದರ್ಶಿಗಳು ವಿಧಾನಸೌಧ ಬೆಂಗಳೂರು, ಸರ್ಕಾರದ ಪ್ರಧಾನ ಕಾರ್ಯದರ್ಶಿಯವರ ಆಪ್ತ ಕಾರ್ಯದರ್ಶಿ ವಿಕಾಸಸೌಧ ಬೆಂಗಳೂರು, ಸರ್ಕಾರದ ಉಪ ಕಾರ್ಯದರ್ಶಿಯವರ ಆಪ್ತ ಸಹಾಯಕರು ವಿಕಾಸಸೌಧ ಬೆಂಗಳೂರು. 2025 ಈ ತಿಂಗಳು 6ನೇ ತಾರೀಕು. ಬಂಧುಗಳೇ, ಈ ಒಂದು ಪ್ರತಿಯನ್ನ ಸಾಮಾಜಿಕ ಜಾಲತಾಣದ ಮೂಲಕ ಎಲ್ಲರಿಗೂ ತಲುಪಿಸಲಾಗುತ್ತೆ. ಎಲ್ಲರೂ ಕೂಡ ಈ ಪ್ರತಿಯನ್ನ ಇಟ್ಕೊಂಡು ನಾವು ಧೈರ್ಯವಾಗಿ ಬೌದ್ಧ ದಾಖಲಾತಿ ಆಂದೋಲನದಲ್ಲಿ ನಾವು ಭಾಗವಹಿಸಬಹುದು. ಮುಂದೆ ಇನ್ನೂ ಏನೇನು ಆಗಬೇಕು ಅಂತಕ್ಕಂಥದ್ದನ್ನ ಸರ್ಕಾರದ ಮಟ್ಟದಲ್ಲಿ ಚರ್ಚಿಸಿ, ಇನ್ನು ಸರ್ಟಿಫಿಕೇಟ್, ಕ್ಯಾಸ್ಟ್ ಸರ್ಟಿಫಿಕೇಟ್ ಯಾವ ರೀತಿ ಬರಬೇಕು ಅದೆಲ್ಲವನ್ನು ಕೂಡ ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡಿ ಅದು ಕೂಡ ಸಾಧ್ಯ ಆಗುತ್ತೆ. ಇಷ್ಟಕ್ಕೆ ಇಷ್ಟು ವಿಚಾರಗಳನ್ನ ತಮಗೆ ತಿಳಿಸ್ಲಿಕ್ಕೆ ಅಂತೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀವಿ. ಬಂಧುಗಳೇ, ಇದಕ್ಕೆ ಮುಖ್ಯವಾಗಿ ಚಾಮರಾಜನಗರದಿಂದ ಬೀದರ್ ತನಕ ಲಕ್ಷಾಂತರ ಜನ ಬೌದ್ಧ ಉಪಾಸಕರು, ಉಪಾಸಕಿಯರು, ಬೌದ್ಧ ಸಂಘಟನೆಗಳವರು, ದಲಿತ ಸಂಘಟನೆಯವರು, ಬಹುಜನ ಸಂಘಟನೆಯವರು, ಲಕ್ಷಾಂತರ ಜನ ಇದಕ್ಕೋಸ್ಕರ ಕಾಯ್ತಾ ಇದ್ರು ಮತ್ತು ಇದನ್ನ ತುಡಿದಿದ್ದಾರೆ, ದುಡ್ದಿದ್ದಾರೆ. ವಿಶೇಷವಾಗಿ ನಾನು ಈ ಆದೇಶದ ಪ್ರತಿಯನ್ನ ಮಾನ್ಯ ದೇವೇಂದ್ರ ಹೆಗಡೆ, ಬುದ್ಧಘೋಷ್ ದೇವೇಂದ್ರ ಹೆಗಡೆ ಅವರಿಗೆ ಅರ್ಪಿಸ್ಲಿಕ್ಕೆ ನಾವೆಲ್ಲರೂ ಇಷ್ಟಪಡ್ತೀವಿ. ಯಾಕೆ ಅಂತ ಹೇಳಿದ್ರೆ ಇದು ಅವರ ಕನಸಾಗಿತ್ತು. ಇದಕ್ಕೂ ಈ ಬೌದ್ಧ ದಾಖಲಾತಿ ಆಂದೋಲನ ಅಂತ ಆರಂಭಿಸಿದವರೇ ಅವರು. ಹಾಗಾಗಿ ಈ ಆದೇಶ ಪ್ರತಿಯಿಂದ ಲಕ್ಷಾಂತರ ಜನ ಬಾಬಾ ಸಾಹೇಬ್ ಅವರ ಆಶಯದಂತೆ ಬೌದ್ಧ ಧರ್ಮವನ್ನು ಅನುಸರಣೆ ಮಾಡೋದ್ರ ಮೂಲಕ ಈ ನೆಲದಲ್ಲಿ ಶಾಂತಿ ಸೌಹಾರ್ದತೆಯನ್ನ ಸ್ಥಾಪನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇದಕ್ಕೆ ಶ್ರಮಿಸಿದಂತಹ ಬೌದ್ಧ ದಾಖಲಾತಿ ಆಂದೋಲನದ ಸಮಿತಿಯ ಎಲ್ಲ ಪರಮ ಪೂಜ್ಯರಿಗೂ ನಾನು ದಾಖಲಾತಿ ಆಂದೋಲನದ ಸಮಿತಿಯ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಪೂಜ್ಯ ಎಲ್ಲ ಬಂತೇಜಿಗಳು, ಎಲ್ಲ ಧಮ್ಮಾಚಾರಿಗಳು, ಉಪಾಸಕ ಉಪಾಸಕಿಯರು ಮತ್ತು ಬೆಂಗಳೂರಲ್ಲಿರ್ತಕ್ಕಂಥ ನಮ್ಮ ಎಲ್ಲ ದಲಿತ ಸಂಘಟನೆಗಳ ಮುಖ್ಯ ನಾಯಕರುಗಳು, ಪ್ರಧಾನ ನಾಯಕರುಗಳು ಎಲ್ಲರೂ ಸಂಘಟನೆ ಭೇದವನ್ನು ಮರೆತು ಇದಕ್ಕೆ ಒಂದಾಗಿ ನಿಂತ್ಕೊಂಡು ಈ ಕೆಲಸವನ್ನ ಮಾಡಿಸ್ಲಿಕ್ಕೆ ದೊಡ್ಡ ಶ್ರಮವನ್ನು ಹಾಕಿದ್ದಾರೆ. ಆ ಎಲ್ಲ ಹಿರಿಯರಿಗೂ ಅತ್ಯಂತ ಪ್ರೀತಿಪೂರ್ವಕವಾದಂತಹ ಧನ್ಯವಾದಗಳನ್ನ, ಆ ಕೃತಜ್ಞತೆಯನ್ನು ನಾವೆಲ್ಲರೂ ಅರ್ಪಿಸೋಣ ಬಂಧುಗಳೇ. ಸೊ ಸಮೀಕ್ಷೆ ಇನ್ನೂ ಮುಗ್ದಿಲ್ಲ, ನಡೀತಾ ಇದೆ. ಸೊ ಈ ಒಂದು ಆದೇಶದ ಪ್ರತಿಯನ್ನ ಇಟ್ಕೊಂಡು ನೀವು ಬೌದ್ಧ ಅಂತ ದಾಖಲಾತಿಯನ್ನ ಮಾಡಿಸ್ಕೋಬಹುದು. ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನ ಪಡ್ಕೊಳ್ಳತಕ್ಕಂಥ ವಿಚಾರದಲ್ಲಿ ಹೇಗೆ, ಯಾವ ಮಾದರಿಯಲ್ಲಿ ಈ ಕ್ಯಾಸ್ಟ್ ಸರ್ಟಿಫಿಕೇಟ್ ಬರಬೇಕು, 1990 ಅಮೆಂಡ್ಮೆಂಟ್ ಆಕ್ಟ್ನ ಆ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಲ್ಲಿ ಇನ್ಸರ್ಟ್ ಮಾಡುವಂಥ ಕೆಲಸವನ್ನು ಕೂಡ ಸರ್ಕಾರ ಮಾಡುತ್ತೆ ಆದೇಶವನ್ನು ಹೊರಡಿಸಿರೋದ್ರಿಂದ. ಹಾಗಾಗಿ ಇದಕ್ಕೋಸ್ಕರ ದುಡಿದಂತಹ ಎಲ್ಲ ಅಡ್ವೊಕೇಟ್ಗಳು, ತುಂಬ ಜನ ನ್ಯಾಯವಾದಿಗಳು ಈ ಕೆಲಸ ಇದಕ್ಕೋಸ್ಕರ ಶ್ರಮವನ್ನು ವಹಿಸಿದ್ದಾರೆ. ಅವರೆಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಬಂಧುಗಳೇ, ಇನ್ನು ಉಳಿದಂಥ ವಿಚಾರಗಳನ್ನು ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ ನಾನು. ಮುಂದಿನ ವಿಡಿಯೋದಲ್ಲಿ ನಾವೆಲ್ಲ ಸೇರ್ಕೊಳ್ಳೋಣ. ಖಂಡಿತವಾಗ್ಲೂ ಇದೊಂದು 35 ವರ್ಷಗಳ ಹಿಂದೆನೇ ಆಗಬೇಕಾಗಿತ್ತು. ಸರ್ಕಾರ ಒತ್ತಡಕ್ಕೆ ಮಣಿದು ಈಗಲಾದರೂ ಮಾಡಿದೆ. ನಾವು ಮಂತ್ರಿಗಳಿಗೆ ಮತ್ತು ಏನು ಅಧಿಕಾರಿಗಳಿಗೆ ಎಲ್ರಿಗೂ ಕೂಡ ನಾವು ಧನ್ಯವಾದಗಳನ್ನ, ಕೃತಜ್ಞತೆಯನ್ನು ಸಲ್ಲಿಸೋಣ ಅಂತ ಹೇಳ್ತಾ, ಸದ್ಯಕ್ಕೆ ಈ ಒಂದು ವಿಡಿಯೋನ ಎಲ್ರಿಗೂ ಶೇರ್ ಮಾಡ್ರಿ, ಹೆಚ್ಚೆಚ್ಚು ಶೇರ್ ಮಾಡ್ರಿ. ಈ ವಿಚಾರ ಎಲ್ರಿಗೂ ತಲುಪಲಿ. ಆದೇಶ ಕಾಪಿಯನ್ನು ನಾನು ಎಲ್ಲ ಸಾಮಾಜಿಕ ಜಾಲತಾಣದ ಗ್ರೂಪಲ್ಲಿ ಹಾಕ್ತೀನಿ, ತಮಗೆ ಸಿಗುತ್ತೆ. ನಾವೆಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾರ್ಗದಲ್ಲಿ ನಡೆಯೋಣ ಅಂತ ಹೇಳ್ತಾ, ಎಲ್ರಿಗೂ ಜೈ ಭೀಮ್, ನಮೋ ಬುದ್ಧಾಯ. Thank you so much ಎಲ್ರಿಗೂ.